ವಿವಾದಿತ ಜಾತಿಗಣತಿ ವರದಿ ಬಗ್ಗೆ ಮುಂದಿನ ಸಚಿವ ಸಂಪುಟದಲ್ಲಿ ಅಂತಿಮ ನಿರ್ಧಾರ ತೆಗೆದುಕೊಳ್ಳೋ ಸಾಧ್ಯತೆ ಕಮ್ಮಿ. ಹಾಗೆ ಅನೇಕ ಕಾರಣಗಳಿಂದ ಈ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಇನ್ನೂ ಒಂದು ವರ್ಷ ಬೇಕಾಗಬಹುದು ಅಂತ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜಾತಿಗಣತಿ ವರದಿ ಬಗ್ಗೆ ವಿವಿಧ ಜಾತಿಗಳು ಈಗಾಗಲೇ ಕಳವಳಗಳನ್ನು ವ್ಯಕ್ತಪಡಿಸ್ತಾ ಇವೆ, ಆತಂಕ ಇವೆ, ಗೊಂದಲಗಳು ಕಾಣಿಸ್ತಾ ಇದೆ, ವಿರೋಧ ಕೂಡ ಕಾಣಿಸ್ತಾ ಇದೆ. ಹೀಗಿರುವಾಗ ಭವಿಷ್ಯದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತಾನೂ ಎಚ್ಚರಿಕೆ ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಜಾತಿಗಣತಿ ವರದಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ಕರೆಯಲಾದ ವಿಶೇಷ ಸಂಪುಟ ಸಭೆ ಸರ್ಕಾರದ ಒಳಗಿರೋ ಆಂತರಿಕ ಭಿನ್ನಾಭಿಪ್ರಾಯಗಳಿಂದ ಯಾವುದೇ ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕಾಗಿಲ್ಲ. ಹೀಗಾಗಿ ಮೇ 2ಕ್ಕೆ ಮತ್ತೆ ಈ ವಿಷಯವನ್ನ ಸಂಪುಟ ಸಭೆಯಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡೋದಕ್ಕೆ ಡಿಸೈಡ್ ಮಾಡಿದ್ದಾರೆ. ಇದು ಈಗ ಅಥವಾ ನಾಳೆ ಆಗುವಂತಹ ವಿಷಯ ಅಲ್ಲ, ಒಂದು ವರ್ಷ ಟೈಮ್ ತೆಗೆದುಕೊಳ್ಬಹುದು. ನಾಳೆ ವರದಿ ಜಾರಿ ಆಗುತ್ತೆ ಅಂತ ಯಾರು ಅಂದ್ಕೊಳ್ಳೋ ಹಾಗಿಲ್ಲ, ಇನ್ನೂ ಒಂದು ವರ್ಷ ಬೇಕಾಗಬಹುದು. ಯಾಕಂದ್ರೆ ಅನೇಕ ಸಮಸ್ಯೆಗಳಿದೆ, ಅದು ಒಂದ್ ಕಡೆ ಜಟಿಲ ಆಗಿದೆ. ಎಲ್ಲರನ್ನೂ ಸಮಾಧಾನಪಡಿಸಿ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಂದ್ರೆ ಅನೇಕ ಸಭೆಗಳನ್ನು ನಡೆಸಬೇಕಾಗತ್ತೆ. ಸರ್ಕಾರ ರಾಜಿ ಮಾಡಿಕೊಳ್ಳೋ ಕ್ರಮದಲ್ಲಿರಬೇಕು, ಯಾಕಂದ್ರೆ ಇದನ್ನ ಇದ್ದಕ್ಕಿದ್ದ ಹಾಗೆ ಜಾರಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಾನೂ ಹೇಳಿದ್ರು. ಹಾಗೆ ಇದು ಬಹುತೇಕ 10 ವರ್ಷ ಹಳೆಯದಾಗಿದೆ. ಹಾಗೆ ಫೆಬ್ರವರಿ 2024ರಲ್ಲಿ ಸಲ್ಲಿಕೆಯಾಗಿ ಒಂದು ವರ್ಷಕ್ಕೂ ಹೆಚ್ಚು ಸಮಯದ ನಂತರ ಸಂಪುಟ ಅದನ್ನ ಪರಿಗಣನೆಗೆ ತೆಗೆದುಕೊಂಡಿದೆ ಅಂತ ಹೇಳಿದ್ರು. ಇದ್ರ ಬಗ್ಗೆ ಯಾವುದೇ ತುರ್ತು ನಿರ್ಧಾರ ಕೈಗೊಳ್ಳೋ ಅಗತ್ಯ ಇಲ್ಲ. ಚರ್ಚೆಗಳು ಒಂದು ವರ್ಷ ನಡೆದ್ರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ವಾನುಮತದಿಂದ ಎಲ್ಲರ ಸಹಕಾರದೊಂದಿಗೆ ನಾವದನ್ನ ಕಾರ್ಯಗತಗೊಳಿಸೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತಾನೂ ಹೇಳಿದ್ರು. ಇನ್ನು ಕೆಲವು ಸಚಿವರು ಸಂಪುಟದಲ್ಲಿ ಸಮೀಕ್ಷಾ ವರದಿ ಬಗ್ಗೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಹಾಗೆ ಅನೇಕರು ಅವೈಜ್ಞಾನಿಕ, ಇದು ಹಳೇದು ಅಂತಾನೂ ಹೇಳ್ಕೊಳ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಲ್ಲಾ ಸಚಿವರು ತಮ್ಮ ಅಭಿಪ್ರಾಯಗಳನ್ನ ಲಿಖಿತವಾಗಿ ಅಥವಾ ಮೌಖಿಕವಾಗಿ ನೀಡಬೇಕು ಅಂತ ಸಭೆಯಲ್ಲಿ ಹೇಳಿರೋದ್ರಿಂದಾನು ಒಂದಷ್ಟು ಮಂದಿ ಅವರ ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ದಾರೆ. ಇನ್ನು ಸಂಪುಟದಲ್ಲಿ ಕೆಲವು ಸಚಿವರ ನಡುವೆ ಭಿನ್ನಾಭಿಪ್ರಾಯ ಉಂಟಾಯಿತು ಅಂತ ಕೇಳಿದ್ದಕ್ಕೆ ಸತೀಶ್ ಜಾರಕಿಹೊಳಿ ಅವರು ಉತ್ತರ ಕೊಟ್ಟಿದ್ದಾರೆ. 65,000 ಅಂತ ಇಲ್ಲಿ ತೋರಿಸಲಾಗಿದೆ, ಅಂದ್ರೆ ಲಿಂಗಾಯತ ಸಮುದಾಯದ ಜನಸಂಖ್ಯೆಯನ್ನ. ಹಾವೇರಿ, ದಾವಣಗೆರೆ, ಚಿತ್ರದುರ್ಗ, ಭಾಗಶಃ ಶಿವಮೊಗ್ಗ ಜಿಲ್ಲೆಗಳಲ್ಲಿ ಸಮುದಾಯದ ಉಪಸ್ಥಿತಿಯನ್ನು ಸೂಚಿಸೋ ಕೆಲವು ಸಚಿವರು ಈ ಸಂಖ್ಯೆಗಳಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಕೆಲವು ಸಚಿವರು ಸ್ಪಷ್ಟೀಕರಣ ಕೊಡೋದಕ್ಕೆ ಟ್ರೈ ಮಾಡ್ತಿರುವಾಗ ಅನೇಕರು ಸಮೀಕ್ಷಾ ಸಮಯದಲ್ಲಿ ಹಿಂದೂ ಸಾದರ ಅಂತ ನೋಂದಾಯಿಸಿದ್ದಾರೆ. ಅವರನ್ನ ವಿಭಿನ್ನ ವರ್ಗದ ಅಡಿಯಲ್ಲಿ ಪರಿಗಣಿಸಲಾಗಿದೆ. ಇದು ಸಮುದಾಯದ ಸಂಖ್ಯೆಯಲ್ಲಿ ಕುಸಿತಕ್ಕೆ ಕಾರಣ ಆಗಿದೆ ಅಂತಾನೂ ತಿಳಿಸಿದ್ರು. ಸೊ ಇಂಥ ವಿಷಯಗಳಿಗೆ ಇದೆಲ್ಲವನ್ನ ಹೊಂದಿಸೋದಕ್ಕೆ, ಚರ್ಚೆ ಮಾಡೋದಕ್ಕೆ ಟೈಮ್ ಬೇಕಾಗತ್ತೆ. ತಜ್ಞರು ಹಾಗೆ ಸಮುದಾಯದ ಅಭಿಪ್ರಾಯವನ್ನ ಪಡಿಬೇಕು ಅಂತಾನೂ ಹೇಳಿದ್ರು. ಒಟ್ನಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಈಗಿಂದೀಗಲೇ ಇದನ್ನ ಜಾರಿ ಮಾಡಬೇಕು ಅಂದ್ರೆ ಕಷ್ಟ, ಇದಕ್ಕೆ ಟೈಮ್ ಬೇಕಾಗತ್ತೆ, ಒಂದು ವರ್ಷವಾದರೂ ಬೇಕಾಗತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿರೋದ್ರಿಂದ ಬಿಜೆಪಿ ಈಗ ಅವರ ಹೇಳಿಕೆಯನ್ನ ಇಟ್ಕೊಂಡು ಟ್ವೀಟ್ ಮಾಡ್ತಾ ಇದೆ. ಜಾತಿಗಣತಿ ವರದಿ ಜಾರಿ ಒಂದು ವರ್ಷ ಸಮಯ ತೆಗೆದುಕೊಳ್ಳಬಹುದು, ನಾಳೆ ವರದಿ ಜಾರಿಯಾಗತ್ತೆ ಅಂತ ನಿರೀಕ್ಷಿಸಬೇಡಿ ಅಂತ ಸಿದ್ದರಾಮಯ್ಯನವರ ಆಪ್ತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳೋ ಮುಖೇನ ಜಾತಿಗಣತಿ ಸಿದ್ದರಾಮಯ್ಯನವರ ಕುರ್ಚಿ ಉಳಿಸೋದಕ್ಕೆ ನಡೆಸಿದ ಮಹಾ ನಾಟಕ ಅನ್ನೋದು ಬಯಲಾಗಿದೆ ಅಂತ ಬಿಜೆಪಿ ಕಾಲೆಳಿತಾ ಇದೆ. ಸಂಪುಟ ಸಭೆಯಲ್ಲೇ ಒಕ್ಕಲಿಗ ಸಚಿವರು, ಲಿಂಗಾಯತ ಸಚಿವರು, ಹಿಂದುಳಿದ ವರ್ಗದ ಸಚಿವರ ನಡುವೆಯೇ ದೊಡ್ಡ ಜಟಾಪಟಿ ನಡೆದಿದೆ. ಉಪಮುಖ್ಯಮಂತ್ರಿಗಳಾದ DK Shivakumar ಅವರೇ ವರದಿಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಬಿಜೆಪಿಯ IT cell tweet ಮಾಡಿದೆ. ಜಾತಿಗಣತಿ ವರದಿ ಸಿದ್ದರಾಮಯ್ಯನವರ ಕುರ್ಚಿ ಉಳಿಸಿಕೊಳ್ಳೋ ಭಾಗವಾಗಿ ಆಡಲಾಗಿರೋ ನಾಟಕ ಅಂತ ವ್ಯಂಗ್ಯ ಮಾಡಿದೆ. ತನ್ನ ಸ್ವಾರ್ಥಕ್ಕಾಗಿ ಮಾಡಿರೋ ಜಾತಿಗಣತಿ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯವನ್ನ ಮುಂದಿನ ದಿನಗಳಲ್ಲಿ ನಾಶಪಡಿಸುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿದೆ. ಹಾಗೆ ಇಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕು. ರಾಜ್ಯದಲ್ಲಿನ ಈ ಜಾತಿ ದಂಗಲ್ ವಿಚಾರವನ್ನ ಬಿಜೆಪಿಯ ಕೊರಳಿಗೇರಿಸೋದಕ್ಕೆ ಕೈಪಾಳೆಯದಲ್ಲಿ ಪ್ಲಾನ್ ನಡೀತಾ ಇದೆ. ಪ್ರಮುಖವಾಗಿ ಪ್ರಸ್ತುತ ಪರ ವಿರೋಧದ ಕೇಂದ್ರ ಬಿಂದುವಾಗಿರೋ ಜಾತಿಗಣತಿ ಸಮೀಕ್ಷೆಯ ದತ್ತಾಂಶ ವಿಶ್ಲೇಷಣೆ, ಅದರ ಅಂತಿಮ ವರದಿ ರೆಡಿಯಾಗಿರೋದು ಬಿಜೆಪಿ ಸರ್ಕಾರ ನೇಮಕ ಮಾಡಿದ್ದ ಜಯಪ್ರಕಾಶ್ ಹೆಗ್ಡೆ ಅಧ್ಯಕ್ಷತೆಯ ಆಯೋಗದ ಅವಧಿಯಲ್ಲಿ ಅನ್ನೋದನ್ನ ಹೈಲೈಟ್ ಮಾಡೋದಕ್ಕೆ ಕಾಂಗ್ರೆಸ್ ಇಲ್ಲಿ ಟ್ರೈ ಮಾಡ್ತಾ ಇದೆ. ಈ ವಿಚಾರವನ್ನ ಜನರಿಗೆ ಮುಟ್ಟಿಸಬೇಕಾಗಿದೆ. ಬಿಜೆಪಿ ಸರ್ಕಾರದಲ್ಲಾಗಿರೋ ವರದಿ ಕುರಿತು ನಮ್ಮ ಸರ್ಕಾರ ಚರ್ಚೆ ನಡೆಸುವಂತಾಗಿದೆ. ಇದರಿಂದ ಸರ್ಕಾರದ ಬಗ್ಗೆ ಜನರಲ್ಲಿ ಬೇರೆಯದೇ ಅಭಿಪ್ರಾಯ ವ್ಯಕ್ತವಾಗ್ತಾ ಇದ್ದು, ಹಾನಿಯನ್ನ ತಪ್ಪಿಸೋದಕ್ಕೆ ಮುಂದಾಗಬೇಕು ಅನ್ನೋ ಅಭಿಪ್ರಾಯ ಕೈ ನಾಯಕರಲ್ಲಿ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಸಮೀಕ್ಷೆ ಬಿಜೆಪಿ ಅವಧಿಯಲ್ಲೇ ನಡೆದಿದೆ, ನಾವು ಕೇವಲ ಅದರ ಜಾರಿ ಬಗ್ಗೆ ಅಷ್ಟೇ ಚರ್ಚೆ ಮಾಡ್ತಾ ಇದ್ದೀವಿ ಅಂತ ಜನರಲ್ಲಿ ಅರಿವು ಮೂಡಿಸೋ ಮೂಲಕ ಇದನ್ನ ವಿರೋಧ ಮಾಡ್ತಾ ಇರೋ ಬಿಜೆಪಿಗೆ ಇದು ಉಲ್ಟಾ ಹೊಡಿಬೇಕು ಅಂತ ಕಾಂಗ್ರೆಸ್ ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ. ಜಾತಿ ವಿಚಾರ ಅನ್ನೋದು ಭಾವನಾತ್ಮಕವಾದದ್ದು. ಪ್ರತಿಯೊಬ್ಬರನ್ನೂ ಕೂಡ ಇದು ತನ್ನದೇ ಆದ ಪರಿಧಿಯಲ್ಲಿ ಬಂಧಿಸಿಡೋದಕ್ಕೆ ಟ್ರೈ ಮಾಡುತ್ತೆ. ಇದಕ್ಕಾಗಿಯೇ ಎರಡು ಸಂಪುಟ ಸಭೆಗಳು ನಡೆದ್ರೂ ಯಾವುದೇ ಡಿಸೈಡ್ ಮಾಡೋದಕ್ಕಾಗಿಲ್ಲ. ಮೇ 2ರ ಕಡೆ ಎಲ್ಲರ ಗಮನ ಇದೆ. ಅವತ್ತೇನಾದರೂ ಜಾತಿಗಣತಿ ವರದಿ ಬಗ್ಗೆ ಯಾವ ತೀರ್ಮಾನ ಹೊರಬೀಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. ಇನ್ನು ಈ ಸಮೀಕ್ಷೆಯನ್ನ ಯಾರು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಹೊಸದಾಗಿ ಸಮೀಕ್ಷೆ ಮಾಡಲಿ ಅಂತ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿದ್ಧಗಂಗಾ ಮಠಾಧ್ಯಕ್ಷ ಸಿದ್ಧಲಿಂಗ ಶ್ರೀ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಸರ್ಕಾರ ಸಮಿತಿ ರಚನೆ ಮಾಡಿ ಜಾತಿಗಣತಿಯನ್ನ ಮಾಡಿದೆ. ಅದರ ಆಧಾರದ ಮೇಲೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಿನ್ನೆಲೆ ತಿಳಿದುಕೊಂಡು ಆಯಾ ವರ್ಗಗಳಿಗೆ ನ್ಯಾಯ ಒದಗಿಸಬೇಕು ಅನ್ನುವಂಥದ್ದು ಶ್ಲಾಘನೀಯವಾಗಿರೋ ಕಾರ್ಯ. ಆದರೆ ಈಗಿನ ಈ ಜಾತಿ ಗಣನೆಯ ವಿಚಾರವಾಗಿ ಬಹುತೇಕರು ಎಲ್ಲರೂ ನಮಗೆ ಗೊತ್ತಿಲ್ಲ, ನಾವು ಕೇಳಿಲ್ಲ, ನಮಗೇನು ವಿಚಾರ ಮಾಡಿಲ್ಲ, ನಮ್ಮನೆಗೆ ಬಂದಿಲ್ಲ ಅಂತ ತುಂಬಾ ಜನ ಹೇಳ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ಇದು ಎಲ್ಲರನ್ನೂ ರೀಚ್ ಆಗಿಲ್ಲ, ಜಾತಿಗಣತಿ ಎಲ್ಲರ ಗಮನಕ್ಕೂ ಬಂದಿಲ್ಲ ಅನ್ನುವಂಥದ್ದು ಬಹಳ ಜನರಲ್ಲಿದೆ.
ಈ ಗೊಂದಲವನ್ನ ಮೊದಲು ಬಗೆಹರಿಸಿ ಪ್ರತಿಯೊಬ್ಬರನ್ನು ಭೇಟಿ ಮಾಡಿ ಅದನ್ನ ನ್ಯಾಯಯುತವಾಗಿ ಎಲ್ರಿಗೂ ನ್ಯಾಯ ಕೊಡುವಂತಹ ಕೆಲಸವನ್ನ ಮಾಡಬೇಕು. ಹಾಗಾದ್ರೆ ಒಳ್ಳೇದಾಗತ್ತೆ. ಎಲ್ಲ ಸಮಾಜದಲ್ಲೂ ಹಿಂದುಳಿದವರು, ಬಡವರು, ನಿರ್ಗತಿಕರಿದ್ದಾರೆ. ಅವರೆಲ್ಲರಿಗೂ ಕೂಡ ಅವರವರ ಹಂತದಲ್ಲಿ ಅವರಿಗೆ ಆರ್ಥಿಕ ಸ್ವಾವಲಂಬಿಗಳನ್ನಾಗಿ ಮಾಡಬೇಕು. ಅವರಿಗೆ ನೌಕರಿ, ಉತ್ತಮ ಶಿಕ್ಷಣವನ್ನು ಒದಗಿಸ್ಕೊಡ್ಬೇಕು. ಎಲ್ಲವೂ ಆದಾಗ ಎಲ್ಲರೂ ಆರೋಗ್ಯಪೂರ್ಣವಾಗಿ ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿದ್ದಾರೆ. ಹಾಗೆ 10 ವರ್ಷದ ಹಿಂದಿನ ವರದಿ ಇಟ್ಕೊಂಡು ಈಗ್ಯಾಕೆ ಪ್ರಕಟ ಮಾಡ್ತಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. 10 ವರ್ಷದಿಂದ ಇಲ್ಲಿ ತನಕ ಎಷ್ಟೆಲ್ಲ ಬದಲಾವಣೆ ಆಗಿರಬಹುದು, ಜನಸಂಖ್ಯೆ ಹೆಚ್ಚಾಗಿರಬಹುದು, ಎಷ್ಟು ಬೆಳವಣಿಗೆ ಆಗಿರಬಹುದು, ಅದೆಲ್ಲವೂ ಇದರೊಳಗೆ ವ್ಯತ್ಯಾಸವಾಗುತ್ತೆ ಅಂತ ಹೇಳಿದರು. ಆದರೆ ಸರ್ಕಾರ ಇಂಥ ವಿಚಾರಗಳನ್ನು ಯಾವ ರೀತಿ ಕನ್ಸಿಡರ್ ಮಾಡುತ್ತೆ? ಮೇ 2ಕ್ಕೆ ಅಂದ್ಕೊಂಡ ಹಾಗೇನೆ ವರದಿಯನ್ನ ಜಾರಿ ಮಾಡೋದಕ್ಕೇನಾದರೂ ಮುಂದಾಗುತ್ತಾ? ಒಂದು ವೇಳೆ ಹಾಗಾದರೆ ಅನೇಕ ವ್ಯತಿರಿಕ್ತ ಪರಿಣಾಮಗಳಾಗೋ ಸಾಧ್ಯತೆ ಕೂಡ ಇದೆ. ಆದರೂ ಗೃಹ ಸಚಿವ ಪರಮೇಶ್ವರ್ ಅವರು ಈ ವರದಿಯನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ವರದಿ ಬಗ್ಗೆ ಕೆಲವು ಸಮುದಾಯದವರು ಆತಂಕ ವ್ಯಕ್ತಪಡಿಸಿದ್ದಾರೆ. ನಾನು ವರದಿಯನ್ನ ಓದಿದ್ದು ಇದು ವೈಜ್ಞಾನಿಕವಾಗಿದೆ. ಒಂದು ಕುಟುಂಬದಲ್ಲಿ ಕೊಳವೆ ಬಾವಿ ಹಾಕ್ಸಿದ್ರೆ ಅದರಲ್ಲಿ ನೀರು ಬಂದಿದ್ಯಾ, ನೀರು ಬಂದಿಲ್ವಾ, ನೀರು ಸಿಕ್ಕಿಲ್ವಾ ಅನ್ನೋ ಮಾಹಿತಿಯನ್ನು ಕೂಡ ಸಂಗ್ರಹಿಸಿ ನೀಡಲಾಗಿದೆ. ಸಮೀಕ್ಷೆ ವೇಳೆ ಮನೆಗೆ ಹೋದಾಗ ಮನೆಯವರಿಂದ ಸಹಿ ಮಾಡಿಸ್ಕೊಂಡಿದ್ದಾರೆ. ಮರದ ಕೆಳಗೆ ಕೂತು ದತ್ತಾಂಶಗಳನ್ನು ಬರ್ತ್ಕೊಂಡು ಬರೋದಕ್ಕಾಗೋದಿಲ್ಲ ಅಂತ ವಿರೋಧ ಪಕ್ಷಗಳ ಟೀಕೆಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದು ಒಬ್ಬರ ತೀರ್ಮಾನ ಅಲ್ಲ, ಮುಖ್ಯಮಂತ್ರಿಯೊಬ್ಬರ ತೀರ್ಮಾನವೂ ಅಲ್ಲ, ಸಚಿವ ಸಂಪುಟದ ತೀರ್ಮಾನ ಆಗತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಮೇ 2ಕ್ಕೆ ನಿಜಕ್ಕೂ ಏನ್ ತೀರ್ಮಾನ ಮಾಡ್ತಾರೆ ಕಾದು ನೋಡಬೇಕು.